ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಸ್ಥಾನದಲ್ಲಿ ಮಾಡಿರೋ ಅರೇಂಜ್ಮೆಂಟ್ಸ್ನೆಲ್ಲ ನೋಡಿ ಅರ್ಜುನ್ ಟೆನ್ಷನ್ ಆಗ್ತಾನೆ. ಏನು ನಡೀತಿದೆ ನನ್ನ ಲೈಫಲ್ಲಿ? ವಂದನ ಮನೆಯವರು ನನ್ನ ಏನು ಅಂದ್ಕೊಂಡಿದ್ದಾರೆ? ಅವತ್ತು ಹೇಳ್ದೆ ಕೇಳದೆ ಎಂಗೇಜ್ಮೆಂಟ್ ಅಂದರು, ಇವತ್ತು ಮದುವೆ ಅಂತಿದ್ದಾರೆ. ಅಲ್ಲ, ಡ್ಯಾಡ್ಗೆ ಅವ್ರ ಹತ್ರ ಒಂದು ಅಂತ ಒಬ್ಲಿಗೇಷನ್ ಏನಿದೆ? ಈ ಮದುವೆನೇ ಬೇಡ ಅಂತ ಇಲ್ಲಿಂದ ಹೊರಟ್ರೆ ಡ್ಯಾಡ್ ಮರ್ಯಾದೆ ಹೋಗುತ್ತೆ. ಹಾಗಂತ ಇಲ್ಲೇ ಇದ್ದರೆ ನನ್ನ ಜೀವನನೇ ಹಾಳಾಗುತ್ತೆ. ನಾನೇನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ನನ್ನ ಭಾರ್ಗವಿಗೆ ಮೋಸ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಅಯ್ಯೋ ದೇವರೇ, ಯಾಕಿಷ್ಟು ಸಂಕಷ್ಟಕ್ಕೆ ತಂದುಬಿಟ್ಟೆ ನನ್ನ ಅಂತ ಅರ್ಜುನ್ ಯೋಚನೆ ಮಾಡುವಾಗ ವಂದನ ದೂರದಲ್ಲಿ ನಿಂತ್ಕೊಂಡು ಅವನ್ನೇ ನೋಡ್ತಿರ್ತಾಳೆ. ಆಗ ಜೆಪಿ ಅರ್ಜುನ್ ಹತ್ರ ಬಂದು ಅವನ ಭುಜನ ಮುಟ್ತಾರೆ. ಇನ್ನು ಏನು ಹೀಗೆ ನಿಂತಿದ್ಯಾ, ಹೋಗಿ ಮದುವೆ ಡ್ರೆಸ್ ಹಾಕ್ಕೊಂಡು ಬಾ ಹೋಗು ಅಂತಾರೆ ಜೆಪಿ. ಡ್ಯಾಡ್ ಅದು ಅಂತಾನೆ ಅರ್ಜುನ್. ಇವತ್ತು ನಿಂದು ವಂದನದು ಮದುವೆ. ಫಾರ್ the first time Arjun, ನೀನು ಈ ಮದುವೆಗೆ ಒಪ್ಕೊಂಡು ನನ್ನನ್ನು ಹೆಮ್ಮೆ ಪಡಿಸ್ತಿದ್ಯಾ, ನನ್ನ ಮರ್ಯಾದೆ ಉಳಿಸಿದ್ಯಾ ಅಂತ ಜೆಪಿ ಹೋಗುವಾಗ ಡ್ಯಾಡ್ ಅಂತ ಕರೀತಾನೆ ಅರ್ಜುನ್. ಆಗ ಏನು ಅಂತಾರೆ ಜೆಪಿ. ಈ ವಿಷಯ ನನಗೆ ಮೊದಲೇ ಯಾಕೆ ಹೇಳಲಿಲ್ಲ ಡ್ಯಾಡ್ ಅಂತಾನೆ ಅರ್ಜುನ್. ಏಯ್, ಏನು ವಾಯ್ಸ್ ಜೋರಾಗಿದೆ, ನನ್ನೇ ಪ್ರಶ್ನೆ ಮಾಡ್ತೀಯಾ? ಸುಮ್ಮನೆ ನಾನು ಹೇಳಿದ್ದನ್ನು ತೆಪ್ಪಗೆ ಒಪ್ಕೋ. ನನ್ನ ಮನೆಗೆ ಸೊಸೆಯಾಗಿ ಯಾರಾಗಿ ಬರ್ತಾರೆ ಅನ್ನೋದನ್ನು ನಿನ್ನನ್ನು ಕೇಳಿ ನಾನು ನಿರ್ಧಾರ ಮಾಡಬೇಕಾಗಿಲ್ಲ ಅಂತಾರೆ ಜೆಪಿ. ಡ್ಯಾಡ್, ನಿಮ್ಮ ಹತ್ರ 5 ನಿಮಿಷ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು ಡ್ಯಾಡ್, ಪ್ಲೀಸ್ ಡ್ಯಾಡ್ ಬನ್ನಿ ಇಲ್ಲಿ, ಇಲ್ಲೇ ಮಾತಾಡೋಣ ಅಂತಾನೆ ಅರ್ಜುನ್. ಇಲ್ಲ, ಅದೇನಿದ್ರು ಇಲ್ಲೇ ಹೇಳು, ಮುಹೂರ್ತ ಹತ್ರ ಬರ್ತಿದೆ, ನಾನೆಲ್ಲಿಗೂ ಬರಲ್ಲ ಅಂತಾರೆ ಜೆಪಿ. ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಕೂಗ್ತಾನೆ ಅರ್ಜುನ್. ಆಗ ಜೆಪಿ ಹೊಡೆಯೋಕೆ ಕೈನ ಎತ್ತುತ್ತಾರೆ. ಬೃಂದ ಬಂದು ಜೆಪಿ ಕೈನ ಹಿಡ್ಕೋತಾಳೆ. ಶಕ್ತಿ ಪ್ರಸಾದ್ ಕೂಡ ತಡೀತಾರೆ. ಮದುವೆ ಮಂಟಪದಲ್ಲಿ ನಿಂತು ಇವನು ಆಡ್ತಾ ಇರೋ ಮಾತನ್ನು ನೋಡು ಶಕ್ತಿ ಅಂತಾನೆ ಜೆಪಿ. ಡ್ಯಾಡ್, ಈಗಲೂ ಹೇಳದೇ ಇದ್ದರೆ ಇಬ್ಬರ ಜೀವನನೂ ಹಾಳಾಗುತ್ತೆ, ಅದಕ್ಕೆ ಹೇಳ್ತಿದ್ದೀನಿ ಅಂತಾನೆ ಅರ್ಜುನ್. ಏನೋ ಹೇಳ್ತಿರೋದು ನೀನು ಅಂತಾರೆ ಜೆಪಿ. ನಾನೊಂದು ಹುಡುಗಿನ ಇಷ್ಟಪಡ್ತಿದ್ದೀನಿ, ಪ್ರೀತಿಸ್ತಿದ್ದೀನಿ, ಮದುವೆ ಅಂತ ಆದರೆ ಅವಳನ್ನೇ ಅಂತಾನೆ ಅರ್ಜುನ್. ನನಗೆ ಗೊತ್ತು, ವಂದನ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡು ಇನ್ನೊಂದು ಹುಡುಗಿ ಜೊತೆ ಸುತ್ತಾಡ್ತಿದ್ಯಾ ಅಂತ ನನಗೆ ಗೊತ್ತು. ವಿಷಯ ಗೊತ್ತಾಗ್ತಾ ಇದ್ದ ಹಾಗೆ ನಿನ್ನನ್ನು ಮನೆಯಿಂದ ಆಚೆ ತಪ್ಪಬೇಕು ಅಂತ ಅಂದ್ಕೊಂಡೆ. ವಂದನ ತಡೆದ್ಲು. ಅವಳ ಮುಖ ನೋಡಿಕೊಂಡು ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ನೋಡು ಮುಹೂರ್ತ ಹತ್ತಿರ ಬರ್ತಿದೆ, ತುಟಿ ಪಿಟಕ್ ಅಂದೆ ಹೋಗಿ ಹಸೆಮಣೆ ಮೇಲೆ ಕೂತ್ಕೋಬೇಕು ಅಂತಾರೆ ಜೆಪಿ. ಹಾಗಿದ್ರೆ ನನ್ನ ಪ್ರೀತಿಗೆ ನನ್ನ ಜೀವನಕ್ಕೆ ಬೆಲೆನೇ ಇಲ್ವಾ ಡ್ಯಾಡ್? ನನ್ನ ಮೇಲೆ ಒಂಚೂರು ಕನ್ಸರ್ನ್ ಇಲ್ವಾ ಡ್ಯಾಡ್? ನಾನು ನಿಮಗೆ ಅಷ್ಟು ಭಾರವಾದ್ನಾ ಅಂತಾನೆ ಅರ್ಜುನ್. Just shut up I say. ಈ ತರಹ ದೊಡ್ಡ ದೊಡ್ಡ ಮಾತಾಡಿದರೆ ನನ್ನ ಮನಸ್ಸು ಕರಗ ಹೋಗುತ್ತೆ ಅನ್ಕೋಬೇಡ. ನಮ್ಮ ಮನೆ ಸೊಸೆ ವಂದನಾ ಅಂತ ನಾನು ನಿರ್ಧಾರ ಮಾಡಾಗಿದೆ, ನೀನು ಅವಳನ್ನೇ ಮದುವೆ ಆಗಲೇಬೇಕು, ಇದು ಫೈನಲ್ ಡಿಸಿಷನ್. ವಿಕ್ಕಿ ಹೋಗಿ ಇವನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಬಾ ಅಂತಾರೆ JP. Dad please dad, ನನ್ನ ಮಾತು ಕೇಳಿ ಅಂತ ಅರ್ಜುನ್ ಹೇಳಿದರು. ವಿಕ್ಕಿ ಅರ್ಜುನ್ನ ಎಳ್ಕೊಂಡು ಹೋಗ್ತಾನೆ. ಈಚೆ ಮನೆಯಲ್ಲಿ ಶಕುಂತಲಾ ರುದ್ರ ಅಂತ ಕರೀತಾರೆ. ಆಗ ರುದ್ರ ಬಂದು ಹೇಳಿ ಅತ್ತೆ, ಏನಾದರೂ ಬೇಕಿತ್ತಾ ಅಂತಾರೆ. ಮನೆಯಲ್ಲಿ ಯಾರೂ ಕಾಣಿಸ್ತಿಲ್ಲ, ಎಲ್ಲ ಎಲ್ಲಿ ಹೋಗಿದ್ದಾರೆ ಅಂತಾರೆ ಶಕುಂತಲಾ. ನಾನು ರೂಮ್ ಕ್ಲೀನ್ ಮಾಡ್ತಿದ್ದೆ, ನನಗೆ ಗೊತ್ತಾಗಲಿಲ್ಲ ಅತ್ತೆ ಎಲ್ಲಿ ಹೋದರು ಅಂತ ಅಂತಾರೆ ರುದ್ರ. ಆಗ ಸಾಕ್ಷಿ ಬಂದು ಅವರಿಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತಾಳೆ. ಸಾಕ್ಷಿ, ನಮಗೂ ಒಂದು ಮಾತು ಹೇಳಿದರೆ ನಾವು ಹೋಗ್ತಿದ್ವಲ್ವಾ, ದೇವರ ಸನ್ನಿಧಿಲಿ ಕೂತ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಬೇಡಿ ಬರ್ತಿದ್ವಿ ಅಂತಾರೆ ಶಕುಂತಲಾ.
ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಒಂದು ಶುಭ ಕಾರ್ಯ ಮಾಡೋಕೆ ಹೊರಟಿದ್ದಾರೆ ಅತ್ತೆ. ಇವತ್ತು ನಮ್ಮ ಭಾವ ಅರ್ಜುನ್ ಮದುವೆ ಮಾಡಿಸ್ತಿದ್ದಾರೆ ಅಂತಾಳೆ ಸಾಕ್ಷಿ. ಏನು ಹೇಳ್ತಿದೀಯ ಸಾಕ್ಷಿ, ಮದುವೆ ಅಂದರೆ ಹುಡುಗಾಟಿಕೆನಾ? ಇಷ್ಟು ದಿಢೀರಂತ ಯಾರ ಜೊತೆ ಮದುವೆ ಮಾಡೋಕೆ ಹೊರಟಿದ್ದಾನೆ ಜೆಪಿ ಅಂತಾರೆ ಶಕುಂತಲಾ. ಇನ್ಯಾರ ಜೊತೆ, ವಂದನಾ ಜೊತೆ ಅಂತಾಳೆ ಸಾಕ್ಷಿ. ಅರ್ಜುನ್ಗೆ ಈ ಮದುವೆ ಇಷ್ಟ ಇರಲಿಲ್ಲ ಅಂತಾರೆ ಶಕುಂತಲಾ. ಹಾಗಂತ ವಂದನಾ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡು ಇನ್ಯಾರದ್ದೋ ಜೊತೆ ಊರೂರು ಸುತ್ತುತ್ತಾ ಇದ್ದರೆ ಭಾವ ಸುಮ್ಮನೆ ಇರ್ತಾರಾ ಅಂತಾಳೆ ಸಾಕ್ಷಿ. ಆದರೂ ಇದ್ಯಾಕೋ ತೀರಾ ಅತಿಯಾಯಿತು. ಹೀಗೆಲ್ಲ ಮದುವೆ ಮಾಡೋಕ್ಕೆ ಅರ್ಜುನ್ ಏನು ಚಿಕ್ಕ ಹುಡುಗನ? ಮದುವೆ ಎಲ್ಲಿ ನಡೀತಿದೆ ಅಂತ ಹೇಳು, ನಾನು ಅತ್ತೆ ಹೋಗಿ ಅರ್ಜುನ್ನ ವಾಪಸ್ ಕರ್ಕೊಂಡು ಬರ್ತೀವಿ ಅಂತಾರೆ ರುದ್ರ. ಓಹೋ, ನೀವು ಭಾವನ ಮುಂದೆ ನಿಂತು ಮಾತಾಡಿ ಅರ್ಜುನ್ನ ಕರ್ಕೊಂಡು ಬರ್ತೀರಾ? ಅದೆಷ್ಟು ಚೆನ್ನಾಗಿ ಜೋಕ್ ಮಾಡ್ತೀರಾ ಅಕ್ಕ ನೀವು. ಇಂಥ ಎಡವಟ್ಟು ಮಾಡ್ತೀರಾ ಅಂತಲೇ ನನ್ನನ್ನು ಮನೆಯಲ್ಲಿ ಬಿಟ್ಟು ಹೋಗಿರೋದು. ಇವತ್ತು ನೀವಿಬ್ಬರು ಮನೆ ಬಿಟ್ಟು ಹೊರಗಡೆ ಹೋಗದೆ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತಾಳೆ ಸಾಕ್ಷಿ. ಛೀ, ಇದು ನನ್ನ ಮೊಮ್ಮಗನ ಜೀವನದ ಪ್ರಶ್ನೆ. ನಿಮ್ಮ ಸ್ವಾರ್ಥಕ್ಕೆ ಅವನ ಜೀವನನ ಬಲಿ ಕೊಡಬೇಡಿ. ಬೇಗ ಫೋನ್ ಮಾಡಿ ಈ ಮದುವೆ ನಿಲ್ಸೋಕೆ ಹೇಳು ಅಂತಾರೆ ಶಕುಂತಲಾ. ನಿಮ್ಮನ್ನು ತಡೀಲಿಲ್ಲ ಅಂದರೆ ಭಾವ ನನ್ನನ್ನು ಮನೆಯಿಂದ ಆಚೆ ಹಾಕ್ತೀನಿ ಅಂದಿದ್ದಾರೆ. ನಿಮಗೆ ಬೀದಿಲಿ ಬದುಕೋ ಧೈರ್ಯ ಇದ್ದರೆ ನಾನು ತಡೆಯಲ್ಲ ಅಂತಾಳೆ ಸಾಕ್ಷಿ. ಭಗವಂತ, ಹೇಗಾದರೂ ಮಾಡಿ ಇದನ್ನು ತಡಿ, ನನ್ನ ಮೊಮ್ಮಗನ ಜೀವನ ಹಾಳಾಗದೇ ಇರೋ ಹಾಗೆ ನೀನೇ ಕಾಪಾಡು ಅಂತ ಬೇಡ್ಕೋತಾರೆ ಶಕುಂತಲಾ. ಈಚೆ ವಿಕ್ಕಿ ರೀತು ಮಾತಾಡ್ತಾ ನಿಂತಿರ್ತಾರೆ. ಆಗ ಬೃಂದ ಬಂದು ವಿಕ್ಕಿ ರೀತು ಅಂತಾಳೆ. ಅತ್ತಿಗೆ ಇವಾಗ ಬಂದ್ರಾ ಅಂತಾಳೆ ರೀತು. ನೀವಿಬ್ಬರು ಒಬ್ರನ್ನೊಬ್ರು ನೋಡ್ತಾ ಕಳೆದು ಹೋಗಿದ್ರಲ್ಲ, ಆಗಲೇ ಬಂದೆ. ಇನ್ನೇನು ಸ್ವಲ್ಪ ದಿನ ವೇಟ್ ಮಾಡಿದರೆ ಸಾಕು, ಈಗ ಅರ್ಜುನ್ ಮದುವೆ ಆಗ್ತಿದೆ, ನೆಕ್ಸ್ಟ್ ನಿಮ್ಮದೇ. ಆದರೆ ಏನು ಮಾಡೋದು, ಈ ಕೇಸ್ ಒಂದೇ ತಲೆನೋವು ಅಂತಾಳೆ ಬೃಂದ. ನನ್ನ ಪಾಲಿಗೆ ಈ ಕೇಸು ಯಾವತ್ತೋ ಮುಗ್ದೋಯ್ತು, ಇನ್ನೇನು ಫೈನಲ್ ಹಿಯರಿಂಗ್ ಮುಗಿಸಿ ಆಚೆ ಬರೋದೊಂದೇ ಬಾಕಿ ಅಂತಾನೆ ವಿಕ್ಕಿ. ಈ ಕೇಸಿಂದ ಹೊರಗೆ ಬರೋಕ್ಕೆ ವಿಕ್ಕಿಗೆ ಒಂದು ದಾರಿ ಸಿಕ್ಕಿದೆ ಅದಕ್ಕೆ ಅಂತಾಳೆ ರೀತು. ಭಾರ್ಗವಿ ಸಂಧ್ಯಾಗೆ ಹೆದರ್ಕೊಳ್ಳೋ ಕೂರೋ ಅವಶ್ಯಕತೆಯೇ ಇಲ್ಲ, ಆದಷ್ಟು ಬೇಗ ಈ ಕೇಸಿಂದ ಹೊರಗಡೆ ಬರ್ತೀನಿ ಅಂತಾನೆ ವಿಕ್ಕಿ. ಅಂಥದ್ದು ಏನು ಪ್ಲ್ಯಾನ್ ಮಾಡಿರ್ಬೋದು ಅಂತ ಬೃಂದ ಯೋಚನೆ ಮಾಡ್ತಾಳೆ. ವಿಕ್ಕಿ ಅಲ್ಲಿಂದ ಹೋಗ್ತಾನೆ. ರೀತು, ಇವನು ಇಷ್ಟು ಕಾನ್ಫಿಡೆಂಟಾಗಿ ಅಂತ ಬೃಂದ ಅಂದಾಗ ಅವನು ಏನು ಪ್ಲ್ಯಾನ್ ಮಾಡಿದಾನೋ ಗೊತ್ತಿಲ್ಲ ಅದಕ್ಕೆ. ನನ್ನ ಹತ್ರ ಒಂದು ಸಾಲಿಡ್ ಪ್ಲ್ಯಾನ್ ಇದೆ, ಅದು ಆದಷ್ಟು ಬೇಗ ಎಕ್ಸಿಕ್ಯೂಟ್ ಆಗುತ್ತೆ. ಒಟ್ಟಿನಲ್ಲಿ ನಾಳೆ ವಿಕ್ಕಿ ನಿರಪರಾಧಿ ಅಂತ ಪ್ರೂವ್ ಆಗಿ ಹೊರಗಡೆ ಬಂದೇ ಬರ್ತಾನೆ ಅಂತಾಳೆ ರೀತು. ಹೌದಾ, ಸೂಪರ್ ಅಂತಾಳೆ ಬೃಂದ. ಈಚೆ ಭಾರ್ಗವಿ ಮತ್ತು ಸಂಧ್ಯಾ ಕೂತಿರ್ತಾರೆ. ಆಗ ಸಂಧ್ಯಾ ನಿನ್ನೆ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಭಯದಿಂದಿರ್ತಾಳೆ. ಯಾಕೆ ಸಂಧ್ಯಾ, ಆವಾಗಿಂದ ನೋಡ್ತಿದ್ದೀನಿ ತುಂಬ ಹೆದರ್ಕೊಂಡು ಕೂತಿದ್ಯಲ್ಲ, ಏನಾಯಿತು ಅಂತಾಳೆ ಭಾರ್ಗವಿ. ಅಕ್ಕ, ಅದು ಕೇಸಿಗೆ ಇನ್ನೂ ಒಂದೇ ದಿನ ಇದೆಯಲ್ಲ, ಅದಕ್ಕೆ ಹೀಗೆ ಹೊರಗಡೆ ಇರೋದಕ್ಕೆ ಸ್ವಲ್ಪ ಭಯ ಆಗ್ತಿದೆ, ಬನ್ನಿ ಅಕ್ಕ ಮನೆಗೆ ಹೊರಗ್ಬಿಡೋಣ ಅಂತಾಳೆ ಸಂಧ್ಯಾ. ಸಂಧ್ಯಾ, ಅವರಿಗೆ ನಮ್ಮನೆ ಅಡ್ರೆಸ್ ಗೊತ್ತಿದೆ, ನೀನಲ್ಲಿದ್ದರೆ ಅವರು ಅಲ್ಲಿಗೆ ಬಂದರೂ ತೊಂದರೆ ಮಾಡ್ಬೋದು, ಅದಕ್ಕೆ ನಿನ್ನ ಅರ್ಜುನ್ ಜೊತೆ ಕಳಿಸೋ ಪ್ಲ್ಯಾನ್ ಮಾಡಿದ್ದೀನಿ ಅಂತಾಳೆ ಭಾರ್ಗವಿ. ಅಣ್ಣ ಬರೋದಕ್ಕೆ ಇನ್ನೆಷ್ಟು ಹೊತ್ತಾಗುತ್ತೋ ಏನೋ, ಹೊರಗಡೆ ಇರೋ ಒಂದೊಂದು ಕ್ಷಣನೂ ಜೀವ ಹೋದ ಹಾಗನ್ನಿಸ್ತಿದೆ ಅಕ್ಕ, ಅಂತಾಳೆ ಸಂಧ್ಯಾ. ಸಂಧ್ಯಾ, ಬಿಡ್ತು ಅನ್ನು, ನಿನಗೇನೂ ಆಗಲ್ಲ, ನಾನಿದ್ದೀನಿ, ನೀನು ಯಾಕೆ ಭಯಪಡ್ತಿದ್ಯಾ? ನಾಳೆ ನಮಗೆ ನ್ಯಾಯ ಸಿಕ್ಕೇ ಬಿಡುತ್ತೆ, ಇವತ್ತು ಒಂದಿನ ಭಯನ ತಡೆದಿಟ್ಕೊ ಅಂತಾಳೆ ಭಾರ್ಗವಿ. ಹಿಯರಿಂಗ್ ನಾಳೆ ಆದರೂ ನ್ಯಾಯ ಸಿಗೋಕೆ ಇನ್ನೂ ದೂರ ಇದೆ ಅನ್ನಿಸ್ತಿದೆ ಅಕ್ಕ ಅಂತಾಳೆ ಸಂಧ್ಯಾ. ನಾಳೆ ಜೀವನ್ ಬಂದು ಸಾಕ್ಷಿ ಹೇಳ್ತಾನೆ, ವಿಕ್ಕಿ ಜೈಲಿಗೆ ಹೋಗ್ತಾನೆ, ಅವನಿಗೆ ಶಿಕ್ಷೆ ಆಗತ್ತೆ, ನೀನು ಗೆಲ್ಲೋ ಸಮಯ ಬಂದಾಯಿತು, ಇನ್ನೇನು ಹತ್ರದಲ್ಲೇ ಇದೆ, ನೀನು ಧೈರ್ಯವಾಗಿರು ಅಂತಾಳೆ ಭಾರ್ಗವಿ. ಆಗ ರೌಡಿಗಳು ಇವರಿಬ್ಬರನ್ನ ನೋಡಿ ಫೋನ್ ನೋಡ್ತಾ ಅವಳೇ ಕಣೋ ಇವಳು ಕನ್ಫರ್ಮ್ ಅಂತ ಸಂಧ್ಯಾಗೆ ಶೂಟ್ ಮಾಡೋಕ್ಕೆ ಗುರಿ ಇಡ್ತಾರೆ. ಈಚೆ ಮಂಟಪಕ್ಕೆ ಅರ್ಜುನನ ವಿಕ್ಕಿ ಕರ್ಕೊಂಡು ಬರ್ತಾನೆ. ನಂತರ ಅರ್ಜುನ್ ಜೆಪಿನ ನೋಡ್ತಿರುವಾಗ ಅವನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗಿ ಹಸೆಮಣೆ ಮೇಲೆ ಕೂರಿಸ್ತಾರೆ ಜೆಪಿ. ಇಷ್ಟೇ ಇಲ್ಲದೆ ಅರ್ಜುನ್ ಕೂತ್ಕೋತಾನೆ. ವಂದನ ಖುಷಿಯಿಂದ ಅವನ್ನೇ ನೋಡ್ತಾಳೆ. ಪುರೋಹಿತರು ಮಂತ್ರನ ಹೇಳ್ತಾರೆ. ನಂತರ ಹಾರ ಕೊಟ್ಟು ಬದಲಾಯಿಸ್ಕೊಳ್ಳಿ ಅಂತಾರೆ. ವಂದನ ಅರ್ಜುನ್ಗೆ ಹಾರನ ಹಾಕ್ತಾಳೆ. ಅರ್ಜುನ್ ಹಾರ ಹಾಕದೆ ಸುಮ್ಮನೆ ಕೂತಿರ್ತಾನೆ. ನಂತರ ಹಾಕ್ತಾನೆ. ಯಾಕೇನು ಸಪ್ಪಗಿದ್ಯಾ ಅರ್ಜುನ್, ಯಾರನ್ನೋ ಮಿಸ್ ಮಾಡ್ಕೋತಿದ್ಯಾ? ಗೊತ್ತಾಯ್ತು ಬಿಡು, ನಿನ್ನ ಹುಡುಗಿ ಅಲ್ಲಲ್ಲ ನಿನ್ನ ಮಾಜಿ ಹುಡುಗಿನ ನೆನ್ಪು ಮಾಡ್ಕೋತಿದ್ಯಾ? ತಗೋ ಫೋನ್ ಮಾಡಿ ಮದುವೆಗೆ ಬರೋಕೆ ಹೇಳು, ನಮ್ಮ ಮದುವೆನ ಕಣ್ತುಂಬ ನೋಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹೋಗಲಿ, ತಗೋ ಯಾರ್ಯಾರೋ ಊಟ ಮಾಡ್ಕೊಂಡು ಹೋಗ್ತಾರಂತೆ, ಪಾಪ ಅವಳು ಒಂದು ಹೊತ್ತು ಊಟ ಮಾಡ್ಕೊಂಡು ಹೋಗಲಿ ಅಂತಾಳೆ ವಂದನ. ಸಾಕು ವಂದನ, ಸುಮ್ಮನೆ ಇದ್ದೀನಿ ಅಂತ ಜಾಸ್ತಿ ಮಾತಾಡಬೇಡ, ಡ್ಯಾಡ್ ಮುಖ ನೋಡಿಕೊಂಡು ಸುಮ್ಮನೆ ಇದ್ದೀನಿ, ಇಲ್ಲ ಅಂದರೆ ಕಥೆನೇ ಬೇರೆ ಆಗ್ತಿತ್ತು ಅಂತಾನೆ ಅರ್ಜುನ್. ಹೌದಾ ಅರ್ಜುನ್ ಅಂತ ವಂದನ ಜೋರಾಗಿ ನಗ್ತಾ, ಇವತ್ತು ನಮ್ಮ ಮದುವೆ ನಡೀತಿದೆ, ಇನ್ಯಾರಿಗೂ ಹೆದರಲ್ಲ ಅಂತಾಳೆ ವಂದನ. ಈ ಮದುವೆ ಅಂತ ಅರ್ಜುನ್ ಅಂದಾಗ ನಡೆಯುತ್ತೆ, ನಿನಗಿಷ್ಟ ಇಲ್ಲ ಅಂದರೂ ನಡೆಯುತ್ತೆ ಅಂತಾಳೆ ವಂದನ. ಅದೇನು ಅಂತ ನನ್ನ ಹಿಂದೆ ಬಿದ್ದು ಪ್ರಾಣ ತಿಂತಿದ್ಯೋ ಅಂತಾನೆ ಅರ್ಜುನ್. ಪ್ರೀತಿಸ್ತಿದ್ದೀನಿ, ನಾವಿಬ್ಬರು ಚೆನ್ನಾಗಿರ್ತೀವಿ ಅನ್ನೋ ನಂಬಿಕೆ ಇದೆ, ನಮ್ಮ ನಡುವೆ ಬಂದಿರೋದು ಅವಳು, ತಗೋ ನಾನು ಜೆಪಿ ಮಗ ಶಕ್ತಿ ಪ್ರಸಾದ್ ಮಗಳನ್ನು ಮದುವೆ ಆಗ್ತಿದ್ದೀನಿ ಅಂತ ಫೋನಲ್ಲಿ ಹೇಳು ಅರ್ಜುನ್, ತಗೋ ಅಂತಾಳೆ ವಂದನ. ಯಾವ ಜನರಿಂದ ನಿನ್ನನ್ನು ಕಾಪಾಡಬೇಕು ಅಂತ ಅಂದ್ಕೊಂಡಿದ್ನೋ ಅವ್ರ ಕಾಲು ಕೆಳಗೆ ಇರೋ ಪರಿಸ್ಥಿತಿ ತಂದ್ರಲ್ಲ ಡ್ಯಾಡ್, ಇಲ್ಲಿ ನಾನು ನೀವು ಎಲ್ಲರೂ ಸಿಕ್ಕಾಕೊಂಡಿದ್ದೀವಿ, ಇದು ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ ಡ್ಯಾಡ್ ಅಂತ ಅರ್ಜುನ್ ಯೋಚನೆ ಮಾಡುವಾಗ ವಿಕ್ಕಿ ಫೋನಲ್ಲಿ ಭಾರ್ಗವಿ ಮತ್ತು ಸಂಧ್ಯಾನ ರೌಡಿಗಳು ಅಟ್ಟಿಸ್ಕೊಂಡು ಹೋಗ್ತಾ ಇರೋದನ್ನು ತೋರಿಸ್ತಾನೆ. ಆಗ ಶಾಕ್ನಿಂದ ಅರ್ಜುನ್ ಎದ್ದು ನಿಂತ್ಕೊಂಡು ಅವರನ್ನು ಬಚಾವ್ ಮಾಡೋದಕ್ಕೆ ಅಲ್ಲಿಂದ ಓಡಿ ಹೋಗ್ತಾನೆ. ನಂತರ ಭಾರ್ಗವಿನೇ ಮದುವೆ ಆಗಿ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.